ಓಂ ಹರ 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 ಸೋಮಿ ಶರ್ಪಾದಿ ಶರ್ಪ ಆಹಾಹಾಹಾಹಾರ ಹೆಣ್ಣುಡಿಯ ತಿಂಥಣಿ ಗೋಯ್ಪಾಚ್ಯ ವರವಿಯ ಗುರುಮೌನ ಹೇಗೆ ಬರ್ತಾನಪ್ಪ ಅಂದ್ರೆ ಕಡ್ದೋಂ ಕತ್ ಕಲಲಲಲಲಲಲಲಲ. ನಾ ಹೆಚ್ಚು ನೀ ಹೆಚ್ಚು ಎಂದು ನುಡಿಯಲಿ ಬ್ಯಾಡಿ. ಹೆಚ್ಚಿನ ವೃದ್ಧರು ಬಂದಾರು ನಿಮ್ಮ ನೆಚ್ಚಿನ ದೇಹವನ್ನು ಓಡನೆ ಮಾಡಿ ಕಿಚ್ಚ ಕಿಚ್ಚನೆ ಇಕ್ಕುವರು ಬಹುಶಃ. ಆಹಾಹಾರ ದೇವ, ಎಲ್ಲ ಬಲ್ಲೇನೆಂದು ಬಲ್ಲತನವನ್ನು ನುಡಿಯಲಿ ಬೇಡಿರಿ. ನಿಮ್ಮ ಹಲ್ಲುಗಳ ಮುರಿಯೋದಕ್ಕೆ ಅಲ್ಲಮಹಾಪ್ರಭು ಚನ್ನಬಸವಣ್ಣ ಬಂದದ್ದು ಈ ಕುಲಮಾನವರಿಗೆ ತಿಳಿದೋ ಬಸವಣ್ಣ. ಆಹಾಹಾರ ದೇವ, ಆಹಾಹಾರ ನುಡಿಯ ಎಚ್ಚರವ ಏಳಲಕ್ಕೆ ಅಚ್ಯುತನ ಬಂದಾನೆ. ಕಿಚ್ಚುಗಣ್ಣಿನವ ಕೂಡ ಮತ್ಸರ ಸಲ್ಲದು. ನಿಮ್ಮ ಹುಚ್ಚು ಶಾಸ್ತ್ರ ಬಿಟ್ಟು ನಂಬಿರೋ ಭಕ್ತರಾದವರು ಬಹುಶಃ. ಆಹಾಹಾಹಾರ ದೇವ, ಆಹಾಹಾರ ನುಡಿಯ ಜಯ ಜಯ ಜಂಗಮನಾಥ ಸಾಲಗದ್ದಿಗೆಯ ಶರಣ ಬೆಟ್ಟದ ಬಸವ ತಿಂಥಣಿ ಗವಿಮೌನ ಪರವಿಯ ಗುರುಮೌನ ಹೇಗೆ ಬರ್ತಾನಪ್ಪ ಅಂದ್ರೆ ಕಡ್ದೋಂ ಕತ್ ಕಲಲಲಲಲಲಲಲಲ.
ಮಾಡಿಕೊಂಡೆನೆ ತಂಗಿ ಮಾಡಿಕೊಂಡನೆ ಮಾಡಿಕೊಂಡೆನೆ ತಂಗಿ ಮಾಡಿಕೊಂಡೆನೆ ರಾಜ ದಿಗಂಬರನ ಮಾಡಿಕೊಂಡೆನೆ ರಾಜಾಧಿರಾಜನ್ನ ಮಾಡಿಕೊಂಡನೆ
ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ ರಾಜ ದಿಗಂಬರನ ಮಾಡಿಕೊಂಡನೆ ರಾಜಾದಿರಾಜನ್ನ ಮಾಡಿಕೊಂಡನೆ
ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ ರಾಜ ದಿಗಂಬರನ ಮಾಡಿಕೊಂಡನೆ ರಾಜಾಧಿರಾಜನ್ನ ಮಾಡಿಕೊಂಡನೆ.
ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ ರಾಜ ದಿಗಂಬರನ ಮಾಡಿಕೊಂಡನೆ ರಾಜಾದಿರಾಜನ್ನ ಮಾಡಿಕೊಂಡನೆ.
ಹಿಂದಿನ ಮೈಲಿಗೆ ಬಿಟ್ಟುಕೊಂಡನೆ ತಂಗಿ, ಮಿನದ ಪೀತಾಂಬರ ಉಟ್ಟುಕೊಂಡನೆ.
ಆ ಎಂದಿನ ಮೈಲಿಗೆ ಬಿಟ್ಟುಕೊಂಡನೆ ತಂಗಿ, ಮಿನದ ಪೀತಾಂಬರ ಉಟ್ಟುಕೊಂಡನೆ.
ಹಿಂದಿನ ಮೈಲಿಗೆ ಹಿಂದಿನ ಮೈಲಿಗೆ ಹಿಂದಿನ ಮೈಲಿಗೆ ಬಿಟ್ಟುಕೊಂಡನೆ ತಂಗಿ, ಮಿನದ ಪೀತಾಂಬರ ಉಟ್ಟುಕೊಂಡನೆ.
ಆ ಇಂದಿನ ಮೈಲಿಗೆ ಬಿಟ್ಟುಕೊಂಡನೆ ತಂಗಿ, ಮಿನದ ಪೀತಾಂಬರ ಉಟ್ಟುಕೊಂಡನೆ.
ಆ ಮುತ್ತಿನ ಮೂಗುತಿ ಇಟ್ಟುಕೊಂಡನೆ,
ಆ ಮುತ್ತಿನ ಮೂಗುತಿ ಇಟ್ಟುಕೊಂಡನೆ,
ಮುತ್ತಿನ ಮೂಗುತಿ ಇಟ್ಟುಕೊಂಡನೆ ಗುರು ನಾಥನ ತಾಳಿಯ
ಗುರುನಾಥನ ತಾಳಿಯ ಕಟ್ಟಿಕೊಂಡನೆ.
ಕಟ್ಟಿಕೊಂಡನೆ.
ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ, ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ. ರಾಜ ದಿಗಂಬರನ ಮಾಡಿಕೊಂಡನೆ, ರಾಜಾದಿ ರಾಜನ್ನ ಮಾಡಿಕೊಂಡನೆ.
ಮನವೆಂಬ ಮಂಚವ ಹಾಕಿಕೊಂಡನೆ ತಂಗಿ, ತನುವೆಂಬ ಹಾಸಿಗೆ ಹಾಸಿಕೊಂಡನೆ.
ಆ ಮನವೆಂಬ ಮಂಚವ ಹಾಕಿಕೊಂಡನೆ ತಂಗಿ, ತನುವೆಂಬ ಹಾಸಿಗೆ ಹಾಸಿಕೊಂಡನೆ.
ಮನವೆಂಬ ಮಂಚವ ಹಾಕಿಕೊಂಡನೆ ತಂಗಿ, ತನುವೆಂಬ ಹಾಸಿಗೆ ಹಾಸಿಕೊಂಡನೆ.
ಆ ಮನವೆಂಬ ಮಂಚವ ಹಾಕಿಕೊಂಡನೆ ತಂಗಿ, ತನುವೆಂಬ ಹಾಸಿಗೆ ಹಾಸಿಕೊಂಡನೆ.
ವಿರತಿ ಎಂಬ ಇಟ್ಟುಕೊಂಡೆನೆ,
ಆ ವಿರತಿ ಎಂಬ ತಲದಿಂಬ ಇಟ್ಟುಕೊಂಡೆನೆ,
ವಿರತಿ ಎಂಬ ತಲದಿಂಬ ಇಟ್ಟುಕೊಂಡೆನೆ ಗುರು ನಾಥನ ಮಠದೋಳು, ಗುರು ರಾಜನ
ರಾಜನ ಬಗಲೋಳು ಮಲಗಿಕೊಂಡನೆ.
ಮಲಗಿಕೊಂಡೆನೆ.
ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ, ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ, ರಾಜಾದಿಗಂಬರನ ಮಾಡಿಕೊಂಡನೆ, ರಾಜಾದಿ ರಾಜನ್ನ ಮಾಡಿಕೊಂಡನೆ.
ನನ್ನೊಳಗೆ ನಾ ತಿಳಕೊಂಡೆನೆ ತಂಗಿ, ಮೇಲ್ಸೀಮಿ ಹಾದಿ ಹಿಡಿದು ನಡಕೊಂಡೆನೆ.
ನನ್ನೊಳಗೆ ನಾ ತಿಳ್ಕೊಂಡನೆ ತಂಗಿ, ಮೇಲ್ಸೀಮೆ ಹಾದಿ ಹಿಡಿದು ನಡಕೊಂಡನೆ.
ನನ್ನೊಳಗೆ ನಾ ತಿಳಕೊಂಡೆನೆ ತಂಗಿ, ಮೇಲ್ಸೀಮಿ ಹಾದಿ ಹಿಡಿದು ನಡಕೊಂಡೆನೆ.
ಆ ನನ್ನೊಳಗೆ ನಾ ತಿಳ್ಕೊಂಡನೆ ತಂಗಿ, ಮೇಲ್ಸೀಮೆ ಹಾದಿ ಹಿಡಿದು ನಡಕೊಂಡನೆ.
ನಿರ್ಭಯಲ ನಿಜ ಮಠವ ನೋಡಿಕೊಂಡೆನೆ,
ಆ ನಿರ್ಭಯಲ ನಿಜ ಮಠವ ನೋಡಿಕೊಂಡನೆ,
ನಿರ್ಭಯಲ ನಿಜ ಮಠವ ನೋಡಿಕೊಂಡೆನೆ ಗುರು ಘಡಿವಡ ಕೀಶನ, ಗುರು ಘಡಿವಡ ಕೀಶನ ಕೂಡಿಕೊಂಡೆನೆ.
ಏ ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ, ಮಾಡಿಕೊಂಡನೆ ತಂಗಿ ಮಾಡಿಕೊಂಡನೆ, ರಾಜಾದಿಗಂಬರನ ಮಾಡಿಕೊಂಡನೆ, ರಾಜಾದಿ ರಾಜನ್ನ ಮಾಡಿಕೊಂಡನೆ.
ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ ಜೈ. ಓಂ ಏಕಲಾಕೈಶ್ವರ ಪಾಶೋಪಗಂಬರ್ ಮೌನಿನ್ ಚಿತಾಪಗಂಬರ್ ಮೌನಿನ್ ಕಾಶೀಪತಿ ಗಂಗಾಧರ ಮಹಾದೇವ್.
ಓಂ ಏಕಲಾ ಕೈಸೇಶ್ವರ ಪಾರ್ವತಿ ಪ್ರಭಗಂಬರ್ ಮೌನ ಕಾಶೀಪತಿ ಗಂಗಾಧರ ಮಹಾದೇವ್.
ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ ಜೈ. ವರಗಂಗಾಧರ ಮಹಾರಾಜ್ ಕಿ ಜೈ. ಕಾಶೀಪತಿ ಗಂಗಾಧರ ಹರ ಹರ ಮಹಾದೇವ್. ಯೋಹ ಏ ಯೋಹ ಏ ಯೋಹ ಯೋಹ ಓಂ ಏಕಾಕೈಶ್ವರ ಪಾಶೋಪಗಂಬರ್ ಮೌನಿನ್ ಚಿತಾಪಗಂಬರ್ ಮೌನಿನ್ ಕಾಶೀಪತಿ ಗಂಗಾಧರ ಮಹಾದೇವ್.
ಓಂ ಏಕಲಾ ಕೈಸೇಶ್ವರ ಪಾರ್ಶ್ವ ಪ್ರಭಗಂಬರ್ ಮೌನ ಚಿತ್ತಾ ಪ್ರಭಗಂಬರ್ ಮೌನ ಕಾಶೀಪತಿ ಗಂಗಾಧರ ಮಹಾದೇವ್.
ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ ಜೈ. ಯೋಹ ಏ ಏ ಯೋಹ.
ಬಲ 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 ಬಲ.